ಗಜೇಂದ್ರಗಡ ತಾಲೂಕಿನ ಲಕ್ಕಲಕಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ರುದ್ರಾಪುರ ಹಾಗೂ ಕಲ್ಲಿಗನೂರು ರಸ್ತೆ ಮಾರ್ಗವಾಗಿ ಸಂಚರಿಸುವ ಭಾರೀ ಗಾತ್ರದ ಮಣ್ಣಿನ ಟಿಪ್ಪರ್ ವಾಹನಗಳು ತುಂಬಾ ಅಪಾಯಕಾರಿಯಾಗಿ ಹಾಗೂ ಕಾನೂನಿನ ಬಾಹಿರವಾಗಿ ಮರಳು ಮತ್ತು ಮಣ್ಣನ್ನು ಸಾಗಿಸುತ್ತಿದ್ದಾರೆ. ಹಾಗಾಗಿ ಅಲ್ಲಿರುವ ಗ್ರಾಮಸ್ಥರಿಗೆ, ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಉಂಟಾಗ್ತಾ ಇದೆ ಎಂದು ಎಸ್ಎಫ್ಐನ ಜಿಲ್ಲಾ ಉಪಾಧ್ಯಕ್ಷ ಚಂದ್ರ ರಾಠೋಡ್ ಹೇಳಿದರು. ಭಾರೀ ಗಾತ್ರದ ಮಣ್ಣಿನ ಟಿಪ್ಪರ್ ವಾಹನ ಸಂಚಾರದಿಂದ ವಿದ್ಯಾರ್ಥಿಗಳಿಗೆ, ಗ್ರಾಮಸ್ಥರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಕೂಡಲೇ ಅವರ ಮೇಲೆ ಸೂಕ್ತ ಕಾನೂನಿನ ಕ್ರಮ ಜರುಗಿಸಬೇಕೆಂದು ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಕಲ್ಲಿಗನೂರು ವಿದ್ಯಾರ್ಥಿ ಸಂಘಟನೆಯ ಮುಖಂಡರಾದ ಸುದೀಪ್ ಹುಬ್ಬಳ್ಳಿ ಮಾತನಾಡಿ, ನಮ್ಮ ಊರಿನಿಂದ ಸುಮಾರು ಐವತ್ತು ಜನ ವಿದ್ಯಾರ್ಥಿಗಳು ಇದ್ದು, ದಿನನಿತ್ಯ ಶಿಕ್ಷಣ ಪಡೆಯಲು ನಗರ ಪ್ರದೇಶಕ್ಕೆ ಹೋಗಲು ಬಸ್ ವ್ಯವಸ್ಥೆ ತುಂಬಾ ಅವಶ್ಯಕವಾಗಿದೆ. ಹಾಗಾಗಿ ಈ ಟಿಪ್ಪರ್ ವಾಹನ ಸಂಚಾರದಿಂದ ರಸ್ತೆ ದುರಸ್ತಿಯಾಗುತ್ತಿದೆ. ಅಪಾಯಕಾರಿ ವಾಹನ ಸಂಚಾರದಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಭಯವನ್ನುಂಟು ಮಾಡುತ್ತಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಪಿಬಿ ಶಿಂಗ್ರಿ ಅವರು ಮನವಿ ಸ್ವೀಕರಿಸಿದರು ಹಾಗೂ ತಾಲೂಕು ಅಧ್ಯಕ್ಷರಾದ ಅನಿಲ್ ರಾಠೋಡ್, ಪದಾಧಿಕಾರಿಗಳಾದ ಮಹಾಂತೇಶ್ ಪೂಜಾರ್, ಮುಪ್ಪಯ್ಯ ಬೆಳವರ್ಕಿ, ಸುನಿಲ್ ರಾಠೋಡ್, ಸುದೀಪ್ ಹುಬ್ಬಳ್ಳಿ ಇನ್ನಿತರರು ಭಾಗವಹಿಸಿದ್ದರು.
ಮಣ್ಣಿನ ಜೊತೆಗೆ ಮರಳನ್ನು ಸಾಗಿಸ್ತಾ ಇದ್ದಾರೆ, ಇಲ್ಲಿಗಲ್ ಸಾಗಿಸ್ತಾ ಇದ್ದಾರೆ. ದಯವಿಟ್ಟು ತಾವು ಸರ್ ಜೊತೆ ಮಾತಾಡಿ ಆ, ಸಾಧ್ಯ ಆದಷ್ಟು ಆದಷ್ಟು ಮಟ್ಟಿಗೆ ಅದನ್ನು ತಡೆದು ಹಾಕಿ ಸರ್. ಅವರಿಗೆ ಬೇರೆ ಕಡೆ ರೊಟೇಷನ್ ಕೊಡಿ ತೊಗೊಂಡು ಹೋಗಲಿಕ್ಕೆ. ಮತ್ತು ಅಲ್ಲಿ ಈಗ ಡಿಪೋ ಮ್ಯಾನೇಜರು ಸರ್ ನಮ್ಗೆ ಅಲ್ಲಿ ದಾರಿ ಸರಿ ಇಲ್ಲ, ಬಸ್ ಬಿಡೋಕ್ಕಾಗಲ್ಲ ರೀ ಅಂತ ಹೇಳಿದ್ದಾರೆ ಅವರು. ದಯವಿಟ್ಟು ಆ ರಸ್ತೆಯನ್ನು ಸರಿಪಡಿಸೋಕ್ಕೆ ಹೇಳಿ ಮತ್ತು ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳಿ ಸರ್. ಯಾಕಂದ್ರೆ ಸೀರಿಯಸ್ ಇಶ್ಯೂ ಆಗಿದೆ. ಮೊನ್ನೆ ಆ್ಯಕ್ಚುಲಿ ಅಲ್ಲಿ ಬಸ್ ಪಲ್ಟಿ ಹಾಕಿತ್ತು ಸರ್. ಸಾವಿರಾರು ಜನ ಅಲ್ಲಿ ಐ- ಐವತ್ತಾರು ಜನ ಪ್ರಯಾಣಿಕರು ಇದ್ದಿದ್ದು ಬಸ್ ಪಲ್ಟಿ ಹಾಕಿತ್ತು ಅವರು ಮಾಡಿರುವಂಥ ಕೆಲಸದಿಂದ. ಆದಷ್ಟು ಇವತ್ತು ತಕ್ಷಣದಿಂದ ರಸ್ತೆಗಳನ್ನು ಯಾವ ಗಾಡಿಗಳನ್ನು ಯಾವ ಹೋಗ್ತಾ ಇದೆ ಆ ರಸ್ತೆ ಮೇಲೆ ಹೋಗುವಂಥದ್ದು ಟಿಪ್ಪರ್ಗಳು ಸರ್, ಬೇರೆ ಟ್ರ್ಯಾಕ್ಟರ್ ಇಂಥವಲ್ಲ, ಆ, ಅತಿ ಆದಂಥ ವಜ್ಜೆ ಇರುವಂಥ ಟಿಪ್ಪರ್ಗಳು ಹೋಗ್ತಾ ಇದೆ. ನೀವು ಆದಷ್ಟು.